ನಮಸ್ಕಾರ Karnataka, welcome back to K twenty Motoz. ನಾನು ನಿಮ್ಮ ನಿಖಿಲ್.
ನಿಖಿಲ್ ಎಲ್ಲಿದ್ಯಪ್ಪ?
ಇವತ್ತು ನಮ್ಮ ಎನ್ ಎಸ್ ಟು ಹಂಡ್ರೆಡಲ್ಲಿ ಗ್ರ್ಯಾಬ್ ಹ್ಯಾಂಡಲ್ನ ಇನ್ಸ್ಟಾಲ್ ಮಾಡೋದು ಹೇಗಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಗೈಸ್, ಎನ್ ಎಸ್ ಅಲ್ಲಿ ನಾರ್ಮಲಿ ಸ್ಟ್ರೈಟ್ ಇರೋದು ಎರಡು grab handle ಬರುತ್ತೆ. ಬಟ್ ಇದರಲ್ಲಿ ಯಾವುದು ನಮ್ಮ ಡಿಸ್ಕವರಿ ಗಾಡಿದು grab handle ಫಿಟ್ ಮಾಡ್ತಾರೆ ಮಾಡಿಫಿಕ್ ಮಾಡಿಫಿಕೇಷನ್ಗೋಸ್ಕರ. ಸ್ವಲ್ಪ ಸ್ಟೈಲಾಗಿ ನೋಡಲಿಕ್ಕೆ ಲುಕ್ ಸ್ವಲ್ಪ ಚೇಂಜ್ ಆಗುತ್ತೆ ಗಾಡಿದು. ಮತ್ತು ಅದು ನಾರ್ಮಲಿ ಹೈಟ್ ಬರುತ್ತಲ್ಲ ಗ್ರ್ಯಾಬೆ, ಅದನ್ನು ಇದರಲ್ಲಿ ಇನ್ಸ್ಟಾಲ್ ಮಾಡೋಣ ಇವತ್ತು. ಅದನ್ನು ನಿಮಗೆ ಇನ್ಸ್ಟಾಲ್ ಮಾಡಲಿಕ್ಕೆ ಇದು discovery one twenty five ಮತ್ತು ಒನ್ ಫಿಫ್ಟಿ ಯಾವುದಾದ್ರೂ grab handle ತೊಗೊಳ್ಳಿ ಈ ಥರದ್ದು ನೋಡಿ. ಹಾಂ, ಅದನ್ನು ಈ ಸ್ವಲ್ಪ ಉದ್ದ ಇರುತ್ತೆ ನೋಡಿ, ಲೆಂತು ಲಾಂಗ್ ಇರುತ್ತೆ. ಇದನ್ನು ಇದನ್ನು ಕಟ್ ಮಾಡ್ಕೊಳ್ಳಿ ಆಯಿತಾ. ಇದನ್ನು ನಾನು ಕಟ್ ಮಾಡಿ ಪೇಂಟ್ ಮಾಡಿದ್ದೀನಿ. ಕಟ್ ಮಾಡಿ ಆವಾಗ ಕರೆಕ್ಟಾಗಿ ಹೀಗೆ ಕೂರುತ್ತೆ ನೋಡಿ. ಕಟ್ ಮಾಡಿಲ್ಲ ಅಂತಂದರೆ ಇದು ಹೀಗೆ ಸೀದಾ ಉದ್ದ ಬರುತ್ತೆ. ಇದನ್ನು ಕಟ್ ಮಾಡಬೇಕಾಗುತ್ತೆ. ಇದನ್ನು ಕಟ್ ಮಾಡೋಕ್ಕಿಂತ ಇದನ್ನು ಕಟ್ ಮಾಡೋದು ಬೆಸ್ಟು. ಕರೆಕ್ಟ್ ಸೈಜ್ಗೆ ಕಟ್ ಮಾಡಿಕೊಡಿ ಇಲ್ಲಿಗೆ. ಅದಾದಮೇಲೆ ನೋಡಿ, ಸಿಂಗಲ್ ಸಿಂಗಲ್ ಬೋಲ್ಟ್ ಹಾಗೆ ಇಟ್ಟು ಇಟ್ಕೊಳ್ಳಿ. ಇದರಲ್ಲಿ ಯಾವುದು ನಿಮ್ಮ ಹಳೆ grab handle ಇರುತ್ತಲ್ಲ ಅದರದ್ದು ಮತ್ತೊಂದು ಡ ಮತ್ತೊಂದು ತೆಗೆದಿಟ್ಕೊಳ್ಳಿ ಈ ಥರ. ಅದಾದಮೇಲೆ ನೋಡಿ ಕರೆಕ್ಟಾಗಿ ಹೀಗೆ ಕರೆಕ್ಟಾಗಿ ಕೂರಲ್ಲ ಇದು. ಇಲ್ಲಿ ನೋಡಿ, ಇದು ಕರೆಕ್ಟಾಗಿ ಕೂರಲ್ಲ ನೋಡಿ. ಒಂದು ಮುಕ್ಕಾಲು ಇಂಚ್ ಹತ್ತತ್ರ ಗ್ಯಾಪ್ ಬರುತ್ತೆ ಆ ಹೋಲಿಂದ ಈ ಹೋಲ್ಗೆ. ಇದನ್ನು ಹೀಗೆ ಕರೆಕ್ಟಾಗಿ ಇಟ್ಟಿದ್ರೆ ಇದನ್ನು ಈ ಥರ ದೂರ ಆಗುತ್ತೆ, ಕರೆಕ್ಟಾಗಿ ಇಡೋಕೆ ಬರಲ್ಲ ಇದು. ಅದಕ್ಕೆ ಏನು ಮಾಡಬೇಕಂದ್ರೆ ಫಸ್ಟು ಈಚೆದು ಒಂದು ಬೋಲ್ಟನ್ನ ಹಾಕ್ಕೊಳ್ಬೇಕು ಇದ್ರದ್ದು ಆಯಿತಾ. ಇದನ್ನು ಕಟ್ ಮಾಡ್ಕೋಬೇಡಿ. ಇಲ್ಲೊಂದು ಅಡಿ ಬದಿದು ಇಲ್ಲಿ ನೋಡಿ, ಇದು ನೋಡಿ ಸ್ವಲ್ಪ ಹೈಟ್ ಬೀಡಿಂಗ್ ಇದೆ ನೋಡಿ, ಅದನ್ನು ಕಟ್ ಮಾಡ್ಕೋಬೇಡಿ. ಯಾಕಂದರೆ ಕರೆಕ್ಟ್ ಈ ಹೋಲ್ ಒಳಗೆ ಕೂತು ಚಾಸಿಗೆ ಕರೆಕ್ಟ್ ಕನೆಕ್ಟ್ ಆಗುತ್ತೆ. ಇದನ್ನು ಕಟ್ ಮಾಡಿದ್ರೆ ಚಾಸಿ ಕನೆಕ್ಟ್ ಆಗಲ್ಲ, ಫೈಬರ್ ಮೇಲೆ ಲೋಡ್ ಬೀಳುತ್ತೆ. ನೀವು ಜಾಸ್ತಿ ಟೈಟ್ ಮಾಡಿದಾಗ ಫೈಬರ್ ಒಡೆದೋಗೋ ಚಾನ್ಸ್ ಇರುತ್ತಾ. ಅದಕ್ಕೋಸ್ಕರ ಇದನ್ನು ಕಟ್ ಮಾಡ್ಕೋಬೇಡಿ. ಹಾಗೆ ಜಸ್ಟ್ ಹೀಗಿಟ್ಟು ಒಂದು ಬೊ ಒಂದು ಬೋಲ್ಟ್ನ ಈಗ ಹಾಕೊಳ್ಳಿ ಇದಕ್ಕೆ ನೋಡಿ. ಹಾಂ, ಒಂದು ಒಂದು ಬೋಲ್ಟ್ನ ಒಂದು ಬೋಲ್ಟ್ನ ಹೀಗೆ ಹಾಕ್ಕೊಳ್ಬೇಕು. ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ ಇದನ್ನು, ಜಸ್ಟ್ ಒಂದು ಸ್ವಲ್ಪ ಒಂದು ಎರಡು ಸುತ್ತು ಹೀಗೆ ತಿರ್ಸ್ಕೊಳ್ಳಿ ಸಾಕು. ಇಷ್ಟಾದಮೇಲೆ ಇದು ಕೂರಲ್ಲ ನೋಡಿ. ಇದನ್ನು ಲೈಟಾಗಿ ಹಿಂಗೆ ಹಿಂದೆ ಮಾಡಿ ಕರೆಕ್ಟಾಗಿ ಇದನ್ನು ದೂಡಬೇಕು. ಈ ಹೋಲ್ ಈ ಹೋಲ್ಗೆ ಹೊರಗೆ ದೂಡಬೇಕು. ಇಲ್ಲಿ ನೋಡಿ, ಇಷ್ಟು ಇದನ್ನು ಇನ್ನೂ ಸ್ವಲ್ಪ ದೂಡಬೇಕು. ಇಲ್ಲ ಅಂತ ಹೇಳಿದರೆ ಇದಕ್ಕೆ ಹಾಕ್ಲಿಕ್ಕೆ ಆಗೋದಿಲ್ಲ. ಕರೆಕ್ಟಾಗಿ ಇಟ್ಕೊಂಡು ಪ್ರೆಸ್ ಮಾಡಬೇಕು. ಇದನ್ನು ನೋಡಿ ಕರೆಕ್ಟಾಗಿ ಈ ಹೋಲಿಗೆ ಬರುವಾಗ ಟೈಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಕರೆಕ್ಟಾಗಿ ಇದಕ್ಕೆ ಕೂರುತ್ತೆ ಪ್ರೆಸ್ ಮಾಡಿದಾಗ. ಪಟ್ಟ ನೋಡಿ, ಅದಕ್ಕೆ ಬೋಲ್ಟ್ ರೆಡಿ ಮಾಡಿಕೊಂಡು ಇಟ್ಕೊಳ್ಳಿ.
ಇವಾಗ ಇದು ಟೈಟ್ ಆಗುತ್ತೆ, ಇದನ್ನು ಟೈಟ್ ಮಾಡಲಿಕ್ಕೆ ಆಗೋದಿಲ್ಲ. ಇದಕ್ಕೊಂದು ಸ್ಪಾನರ್ ಹಾಕೊಳ್ಳಿ, ಈಗ ಮಾಡಿ ನೋಡಿ. ಇವಾಗ ಟೈಟ್ ಮಾಡಲಿಕ್ಕೆ ಒಂದು ರಿಂಗ್ ಸ್ಪಾನರ್ ಯೂಸ್ ಮಾಡಿ ಈ ಥರ, ಇಲ್ಲಾಂದರೆ ಟೈಟ್ ಮಾಡಲಿಕ್ಕೆ ಆಗೋದಿಲ್ಲ ಇದು. ಯಾಕಂದರೆ ಇದು ಅಷ್ಟು ಟೈಟ್ ಆಗಿರುತ್ತೆ, ಈ ಥರ ದೂಡಿ ಇಟ್ಕೊಂಡಿರುತ್ತಲ್ಲ ಒಂದು ಸೈಡ್ಗೆ, ಅಂದರೆ ಸೈಡ್ ಥ್ರೆಡ್ ತಾಗ್ದಾಗಿರುತ್ತೆ ಇಲ್ಲಿ ಮೇಲ್ ಸೈಡ್. ಅದಕ್ಕೋಸ್ಕರ ಒಂದು ಯೂಸ್ ಮಾಡಿ, ಇಲ್ಲಾಂದರೆ ಟೈಟ್ ಮಾಡಲಿಕ್ಕೆ ಆಗೋದಿಲ್ಲ. ಇಷ್ಟೇ ನೋಡಿ ಗೈಸ್, ಇವಾಗ ಫುಲ್ ಟೈಟ್ ಆಗಿದೆ ನೋಡಿ, ಏನು ತೊಂದರೆ ಇಲ್ಲ, ಕರೆಕ್ಟಾಗಿ ಟೈಟ್ ಆಗಿದೆ ಗೈಸ್. ನೋಡಿ ಇದು ಇನ್ಸ್ಟಾಲ್ ಆಗಿದೆ. ನಿಮಗೆ ಈ grab handle ಬೇಕಂದರೆ ಹೊಸದಾಗಿ ತರೋದಾದರೆ ಒಂದು ಸಿಕ್ಸ್ ಹಂಡ್ರೆಡ್ವರೆಗೆ ಆಗುತ್ತೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ಸಿಗುತ್ತೆ, ಇಲ್ಲಾಂದರೆ ಸೆಕೆಂಡ್ ಹ್ಯಾಂಡ್ ಶಾಪ್ಗಳಲ್ಲಿ ಅಲ್ಲಿ ಹೋಗಿ ನೋಡಿ, ಇದು ಸೆಕೆಂಡ್ ಹ್ಯಾಂಡ್ಗೆ ಸಿಗುತ್ತೆ, ಅಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ನನಗೆ ಇದು ಇನ್ನೂರು ರೂಪಾಯಿ ಬಿದ್ದಿದೆ ಅಷ್ಟೇ. ನೀವು ಗುಜರಿ ಅಂಗಡಿಗೆ ಹೋದರೆ ಸಿಗುತ್ತೆ ಈ ಗ್ರ್ಯಾಬ್ ಹ್ಯಾಂಡಲು. ಅದಾದಮೇಲೆ ಒಂದು ಸ್ವಲ್ಪ ಪೇಂಟ್ ಮಾಡ್ಕೊಳ್ಳಿ ಇದಕ್ಕೆ, ಸ್ವಲ್ಪ ಪೇಂಟ್ ಮಾಡಬೇಕಾಗತ್ತೆ, ಇಲ್ಲ ಅಂತ ಹೇಳಿದ್ರೆ ಕಲರೆಲ್ಲ ಹೋಗಿರತ್ತಾ. ನೋಡಿ ಫುಲ್ ಇನ್ಸ್ಟಾಲ್ ಆಗಿದೆ ಇದು. ಅದಾದಮೇಲೆ ಒಂದು ಸೀಟ್ ಕವರ್ ಹಾಕ್ಬಿಡೋಣ. ಈ ಸೀಟ್ ಕವರು ಫೈನಲಿ ಗಾಯ್ಸ್ ಈ ಥರ ಲುಕ್ ಸಿಗುತ್ತೆ ನಿಮಗೆ ಎನ್ ಎಸ್ ಟೂ ಹಂಡ್ರೆಡಲ್ಲಿ ಗ್ರ್ಯಾಬ್ ಹ್ಯಾಂಡಲು. ಇಷ್ಟೇ ಒಂದು ಸಣ್ಣ ವೀಡಿಯೋದಲ್ಲಿ grab handle ಇನ್ಸ್ಟಾಲ್ ಮಾಡೋಣ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.